ಹಾಯ್, ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಸ್ಟೇಟ್ ಹೈವೇಗೆ ಇರುವಂಥ 30 ಗುಂಟೆನ ಪ್ರಾಪರ್ಟಿ ನೋಡೋಕೆ ಬಂದಿದ್ದೀವಿ. ನೋಡಿ, ಬ್ಯೂಟಿಫುಲ್ ಆಗಿರೋ ಒಂದು ಪ್ರಾಪರ್ಟಿ ಸ್ಟೇಟ್ ಹೈವೇಗೆ ಬರುತ್ತೆ. ನಿಮಗೆ ರೋಡ್ಗೆ ಏನಿಲ್ಲ ಅಂದರೂ 110ರಿಂದ 120 ಅಡಿ ಫ್ರಂಟೇಜ್ ಬರುತ್ತೆ. ಹಾಗೆ ರೋಡಿಂದ ಒಂದು 3 ಅಡಿ ಹೈಟಲ್ಲಿ ಕೂಡ ಇದೆ. ಬೆಸ್ಟ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಅರಸೀಕೆರೆ ಮತ್ತು ಹಾಸನ್ ಮಧ್ಯದಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ.
ಒಂದು ಪ್ರೈಮ್ ಲೊಕೇಶನ್ ಇದು. ಕಮರ್ಷಿಯಲ್ ಏನಾದ್ರು ಮಾಡೋರಿಗೆ ತುಂಬ ಚೆನ್ನಾಗಿದೆ. ರೋಡ್ ವಿಡ್ತು ಕೂಡ ಜಾಸ್ತಿ ಇದೆ. ಸೊ ಹೈಟ್ ಇದೆ, ರೋಡ್ಗಿಂತ ಏನಿಲ್ಲ ಅಂದರೂ ಒಂದು 3 ಅಡಿ ಹೈಟಲ್ಲಿದೆ ಜಾಗ. ಸೊ ಒಂದು ಪ್ರೈಮ್ ಪ್ರಾಪರ್ಟಿ ಸಖತ್ತಾಗಿದೆ. ಹಾಸನಿಂದ ಅರಸೀಕೆರೆ ರೋಡಲ್ಲಿ ಒಂದು ಕಮರ್ಷಿಯಲ್ಗೆ ಏನಾದರೂ ಪ್ರಾಪರ್ಟಿ ಯಾರು ಹುಡುಕ್ತಿದ್ರೆ ಅಂಥವ್ರಿಗೆ ಈ ಪ್ರಾಪರ್ಟಿ ತುಂಬ ಸೂಟಬಲ್ ಆಗುತ್ತೆ. ಸ್ಟೇಟ್ ಹೈವೇ ಪ್ರಾಪರ್ಟಿ ಇದು, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ಒಂದು ಮನೆ ಕಟ್ಟೋದಕ್ಕೂ ಆಗಿರ್ಬೋದು, ಕಮರ್ಷಿಯಲ್ ಪರ್ಪಸ್ಗಾರು ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಎಲೆಕ್ಟ್ರಿಸಿಟಿ ಇದೆ, ರೋಡ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಸಾಯಿಲ್ ತುಂಬ ಚೆನ್ನಾಗಿದೆ, ಅಕ್ಕಪಕ್ಕ ಹಳ್ಳಿಗಳಿದೆ. ಅರಸೀಕೆರೆ ಟೌನ್ ಕೂಡ ನಿಮ್ಗೆ ಹತ್ತಿರ ಆಗುತ್ತೆ, ಹಾಸನು ಹತ್ರ ಆಗುತ್ತೆ, ಬಾಗೇಶ್ಪುರಕ್ಕೂ ಹತ್ರ ಆಗುತ್ತೆ. ನೋಡಿ, ಪ್ರಾಪರ್ಟಿಯಿಂದ ಹಾಗೆ ನೋಡ್ತಿದ್ದೀರಾ, ಒಳ್ಳೆ ವ್ಯೂ ಕೂಡ ಇದೆ. ತುಂಬ ಬೆಸ್ಟ್ ಜಾಗ, ತುಂಬ ಚೆನ್ನಾಗಿದೆ.
ಹಾಗೆ ಪ್ರೈಸ್ ವಿಚಾರಕ್ಕೆ ಬಂದರೆ ಸೆಲ್ಲರ್ ಒಂದು ಗುಂಟೆಗೆ 3.5 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಪ್ರೈಮ್ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಯಾರಾದರೂ ಒಂದು ಚಿಕ್ಕ ಪ್ರಾಪರ್ಟಿ ಬೇಕು ಅನ್ನೋರಿಗೆ ತುಂಬ ಸೂಕ್ತವಾಗಿದೆ ಇದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.